ತುಂಬ ಇದೆ. ಸ್ಟಾರ್ ಇದೆ ಸ್ಟಾರ್. ಈಗ ದರ್ಶನ್ಗೆ he has got his own fans. ಅವ್ರ ಫ್ಯಾನ್ ಸರ್ಕಲ್ ನನಗೆ ಗೊತ್ತು. ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ಅವ್ರಿಗಿರೋ ಫ್ಯಾನ್ಸು ಇದೊಂದು he will stand one of the top ಅನಿಸುತ್ತೆ. ಈಗ ನಾವು ಯಶು ಅದೇ ಥರ ಆಗಿದ್ದಾರೆ, ಸುದೀಪ್ಗೂ ಇದ್ದಾರೆ, ದರ್ಶನ್ಗೂ ಇದ್ದಾರೆ, ಸುದೀಪ್ಗೂ ಇದ್ದಾರೆ, ಇನ್ಯಾರು ನಮ್ಮ ಧ್ರುವ ಸರ್ಜಾಗೂ ಇದ್ದಾರೆ, ಅಜಯ್ ರಾವ್ಗೆ ಅವ್ರದ್ದೇ ಆದ ಫ್ಯಾನ್ ಇದೆ ಅಲ್ವಾ, ಪ್ರಜ್ವಲ್ ದೇವ್ರೆ ಅವ್ರದ್ದೇ ಆದ ಫ್ಯಾನ್ ಇದೆ, ಇಲ್ಲ ಅಂತಿಲ್ಲ, ಎಲ್ಲರಿಗೂ ಅವ್ರ ಫ್ಯಾನ್ ಇದೆ. ಆದರೆ ಅದರಿಂದ ಏನೇ ಫಾಯ್ದೆ, ಅವ್ರ ಫ್ಯಾನ್ ಫಾಲೋವರ್ಸ್ಗೂ ಒಳ್ಳೆ ಸಿನಿಮಾ ಮಾಡಿದ್ರೆ ಬಂದು ಸಿನಿಮಾ ನೋಡ್ತಾರೆ, ಚೆನ್ನಾಗಿರೋ ಬಿಟ್ಬಿಡ್ತಾರೆ ಸಿನಿಮಾ, ಏನು ತೊಂದರೆ ಇಲ್ಲ. ಈಗ ದೊಡ್ಡ ದೊಡ್ಡ ನಟರುಗಳು ಮಾಡಿದ ಸಿನಿಮಾ ಎಲ್ಲ ಸೂಪರ್ ಡೂಪರ್ ಆಗಿದೆ ನಾವು ಹೇಳಲ್ಲ, ನಿರ್ಮಾಪಕ ಒಬ್ಬನಿಗೆ ಗೊತ್ತು. ಈ ಕಾಟೇರ ಸಿನಿಮಾದು ಏನು ಪ್ರಾಫಿಟ್ಟು ಏನು ಲಾಸು ಅಂತ ರಾಘವೇಂದ್ರ ಒಬ್ಬರಿಗೆ ಗೊತ್ತು. ನಾವು ಸಾವಿರ ಹೇಳ್ತಾರೆ ಪೇಪರ್ ಸುಮ್ಮನೆ 100 ಕೋಟಿ ಬಂತು, 200 ಕೋಟಿ ಬಂತು, 300 ಕೋಟಿ ಬಂತು ಅಂತಾರೆ. ಏನೋ ಅವ್ರ ಪ್ರಾಬ್ಲಮ್ ಅವ್ರಿಗೊಬ್ರಿಗೆ ಗೊತ್ತಿರುತ್ತೆ, ಕರೆಕ್ಟಾ? ನಾವು unless and until you know the facts, unless and until you know the statistics, you should not talk. ಸುಮ್ಮನೆ ಏನೋ ಅಷ್ಟೇ ಏನು 100 ಕೋಟಿ ಕ್ಲಬ್ ಸೇರುತ್ತೋ 200 ಕೋಟಿ ಯಾರಿಗೆ ಗೊತ್ತು ಎಲ್ಲಿದೆ. ಹಿಂಗೆ ಮಾಡಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ, ಅದರ್ ಡಿಪಾರ್ಟ್ಮೆಂಟಿಗೆ inviting trouble to the producers ಅಂತ ನನ್ನ ಅನಿಸಿಕೆ. ನಾನು ಮಾಡಿದ್ದೀನಿ ಸಿನಿಮಾ, ಈ ಸದ್ಯ ಸ್ಟಾಪ್ ಮಾಡಿರ್ಬೋದು, again I gonna start movie. But ಅಂತ ಸಿನಿಮಾದ practical out exactly in depth I gone through it. ಸತ್ಯಾಂಶ ಸತ್ಯಾಂಶನೇ, ಸಿನಿಮಾ ಸಿನಿಮಾಟಿಕಾಗಿರಲಿ, ಎಲ್ಲದೂ ಸಿನಿಮಾಟಿಕ್ಕಾಗಿ ಹೋಗೋದ್ರೆ ಕಷ್ಟ ಆಗುತ್ತೆ ಅಂತ ನನ್ನ ಅನಿಸಿಕೆ. ಅವಮಾನ ಯಾಕಾಗತ್ತೆ? ಅವ್ರು ತಿಳ್ಕೊಬೇಕು ಅದು. ಇದು ಪೋಸದ ಈಗ ನನಗೆ ನನ್ನ ಮನೆಗೆ ಆಹಾರ ಇಲ್ಲ, ಊಟ ಇಲ್ಲ, ನಾನು ಕಾಯ್ತಾ ಕೂತ್ಕೊಳ್ಳೋಕ್ಕಾಗತ್ತಾ? ಕೂಲಿ ಮಾಡಲೇಬೇಕು ಬೇರೆ ತಾನೆ, ಕೂಲಿ ಮಾಡಲೇಬೇಕು ತಾನೆ, ನಾನು ಬದುಕಬೇಕು. To living for survival, living for survival ಬೇರೆ, ಲಿವಿಂಗ್ ಫಾರ್ ಎಕ್ಸಿಸ್ಟೆನ್ಸ್ ಬೇರೆ. ಲಿವಿಂಗ್ ಸರ್ವೈವಲ್, ನಾನು ಬದುಕಬೇಕು, ನಾನು ಊಟ ಮಾಡಲೇಬೇಕು, ಏನೋ ಒಂದು ದಾರಿ ಹುಡ್ಕೊತೀನಿ, ನಾನು ಚಿತ್ರಮಂದಿರ ಕಟ್ ಮಾಡಿ ಚೌಲ್ಟ್ರಿ ಮಾಡ್ತೀನಿ, ಕಾಂಪ್ಲೆಕ್ಸ್ ಮಾಡ್ತೀನಿ, ಇನ್ನೇನಾರು ಹೋಟ್ಲು ಮಾಡ್ತೀನಿ. ಊಟನೇ ಇಲ್ಲ ಅಂದಮೇಲೆ ಹಂಗೆ ಸಾಯೋಣ ಕಾಯ್ಕೋ ಕೂತ್ಕೊಳ್ಳೋಕ್ಕಾಗತ್ತಾ? ಜವಾಬ್ದಾರಿ ಸಿಂಗಲ್ ಥಿಯೇಟ್ರನ್ನೇ ಎಲ್ಲ ಬೆಳೆದಿರೋದು. ಸಿಂಗಲ್ ಥಿಯೇಟ್ರ್ ಗೌರವ ಕೊಡೋದು ಕೆಲಸ ಮಾಡಿ. ರಂಗಭೂಮಿ ಇಲ್ಲದೆ ಸಿನಿಮಾ ಇಲ್ಲ, ಸಿನಿಮಾನೂ ಕೂಡ ರಂಗಭೂಮಿಗಿಂತ ಸಿನಿಮಾ ಇಲ್ಲದೆ ರಂಗಭೂಮಿ ಇಲ್ಲ, ಗೊತ್ತಾಯ್ತಾ? ಇದೆಲ್ಲ ಅರ್ಥ ಮಾಡಿಕೊಂಡ್ರೆ ಸಿನಿಮಾ ರಿಯಲ್ ಪ್ರೀತಿ ಮಾಡೋರು, ಚಿತ್ರರಂಗ ರಿಯಲ್ ಪ್ರೀತಿ ಮಾಡೋರು, ಎಲ್ಲ ಕಲಾವಿದರು ಮೊದಲನೇ ಸಿನಿಮಾ ಹೊಸ ಸಿನಿಮಾ ಹೊಸ ಹೊಸ ನಟರೇ ಅವರು. Beginning there also newcomers only ತಾನೇ. ಎಲ್ಲರಿಗೂ ಎಲ್ಲ ಅದೃಷ್ಟ, ಎಲ್ಲರೂ ನಟ ಆಗೋಕ್ಕಾಗಲ್ಲ, ಎಲ್ಲರೂ ಮೋದಿ ಆಗೋಕ್ಕಾಗಲ್ಲ, ಎಲ್ಲ ಸಿದ್ದರಾಮಯ್ಯ ಆಗೋಕ್ಕಾಗಲ್ಲ, ಎಲ್ಲ DK ಶಿವಕುಮಾರ್ಗಾಗತ್ತಾ? ಎಲ್ಲರೂ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆಗೋಕ್ಕಾಗತ್ತಾ? ಹಾಗೆ ಅವ್ರವ್ರದ್ದೇ ಅವ್ರ ಯೋಗ್ಯತೆ ತಕ್ಕಂತೆ ಕೆಲಸಗಳಾಗತ್ತೆ. ಆಯಾ ಜವಾಬ್ದಾರಿಗಳು ಅರ್ಥಕೊಂಡು ಕೆಲಸ ಮಾಡಿದಾಗ ಖಂಡಿತವಾಗಲೂ ಇಂಡಸ್ಟ್ರಿ ಗ್ರೋತ್.
ಹೆಚ್ಚು ತಯಾರಾಗ್ತದೆ ಹೇಳಾಗ ಸಿನಿಮಾ ಇದು ಲಕ್. ಅಲ್ಟಿಮೇಟ್ಲಿ ಮಾರ್ನಿಂಗ್ ಶೋ ಪ್ರೇಕ್ಷಕ ಬಂದು ನೋಡಿದ ಮೇಲೆ ಸಿನಿಮಾದ ಹಣೆ ಬರ ಗೊತ್ತಾಗೋದು. ನನ್ನ ಮಗು ನಾನು ಚೆನ್ನಾಗಿರುತ್ತೆ, 9 ತಿಂಗಳು ಎತ್ತು ಸಾಕಿ ಬೆಳೆದು ಹೊರಗೆ ಬಂದಮೇಲೆ ಹಣೆ ಬರ ಗೊತ್ತಾಗುತ್ತೆ, ಗಂಡು ಹೆಣ್ಣು ಅಂತ ಗೊತ್ತಾಗುತ್ತೆ ಅಲ್ವಾ? ನನ್ನ ಮಕ್ಕಳು ನಾನು ಚೆನ್ನಾಗಿರ್ತಾನೆ, ಸಿನಿಮಾ ಮಾಡೋ ತನಕ ಚೆನ್ನಾಗಿದೆ ಅನ್ಕೊತೀವಿ. ಜನ ಪ್ರೇಕ್ಷಕನ ಭಾವನೆಗೆ ರೀಚ್ ಆಗೋ ಸಿನಿಮಾ ಮಾಡ್ಬೋಗಲ್ಲ. ಪ್ರೇಕ್ಷಕ ಬೆಳಗ್ಗೆ ಮಾರ್ನಿಂಗ್ ಶೋ ನೋಡಿದ ಮೇಲೆ ಹೇಳ್ತಾನೆ, ಚೆನ್ನಾಗಿದೆ, ಈಗ 1000 ನೀನು 100 ಕೋಟಿ ಖರ್ಚು ಮಾಡು, 10 ಕೋಟಿ ಖರ್ಚು ಮಾಡು, ಇಲ್ಲ 50 ಲಕ್ಷ ಖರ್ಚು ಮಾಡು, ಏನೋ ಡಬ್ಬ ಸಿನಿಮಾ ತೆಗೆದ ಅಂದ್ಬಿಡ್ತಾನೆ. ಆ ಥರ ಡಬ್ಬ ಅಂದಮೇಲೆ ಮುಗೀತಾ, ಜನಕ್ಕೆಲ್ಲ ಪ್ರೊಪಗಂಡ ಆಗ್ತಾರಂತೆ. ಹೀರೋಗಾದರೆ, ದೊಡ್ಡ ಹೀರೋಗಳಿಗಾದರೆ ಇದು ಅವ್ರದ್ದೇ ಆದ ಫ್ಯಾನ್ಸ್ ಇರುತ್ತೆ. ಮಿನಿಮಮ್ ಒಂದು ವಾರ ಹೌಸ್ಫುಲ್ ಆಗುತ್ತೆ, ಒಂದು 50% 60% ಪ್ರಿನ್ಸಿಪಲ್ ಕವರ್ ಆಗುತ್ತೆ. ಈ ಸಣ್ಣ ನಿರ್ಮಾಪಕ ಏನಾಗುತ್ತೆ, ಹೆಚ್ಚು ಕಡಿಮೆ ವಾಶ್ ಔಟ್ ಆಗ್ಬಿಡ್ತಾನೆ. ಅದು ವಾಶ್ ಔಟ್ ಬೇಕಾದ ಜನ ನಿದರ್ಶನ ಇದೆ. I don't know name. ಅವ್ರಿಗೆಲ್ಲ ಒಂದು ಕಿವಿ ಮಾತು ಹೇಳ್ತೀನಿ, before you start movie, before you make movie, you make an R&D ಅಂತೀನಿ. ಯಾರೋ ಬಂದು ಹೇಳ್ತಾರೆ, ಈ ಸಿನಿಮಾ ಮಾಡೋಣ, BKT ಬಂದ್ಬಿಡುತ್ತೆ, ಸ್ಯಾಟಲೈಟ್ ಬಂದ್ಬಿಡುತ್ತೆ, OTT. ಯಾರು ಬುಲ್ಶಿಟ್, ಯಾರು ಪರ್ಚೇಸ್ ಮಾಡ್ತಾಯಿಲ್ಲ ಈಗ. ಓನ್ಲಿ ಎಕ್ಸೆಪ್ಟ್ ಫ್ಯೂ ಹೀರೋಸ್ಗೆ, ದೊಡ್ಡ ದೊಡ್ಡವರಿಗೆ ಒಂದು ಸ್ವಲ್ಪ ಆಫರ್ ಇದೆ, ಅದರ್ವೈಸ್ ಎಲ್ಲ ಮೂವಿಗೂ ಇಲ್ಲ. ಎಷ್ಟೋ ಸಿನಿಮಾ ಸೇಲೇ ಆಗಿಲ್ಲ. I don't name anything. Cinema ಮಾಡೋಕ್ಕೆ ಬಂದವನು ಗಟ್ಟಿಯಾಗಿದ್ದು ಆ ಸಿನಿಮಾ ಹೋದರೂ ಸಸ್ಟೈನ್ ಮಾಡೋ ಕೆಪಾಸಿಟಿ ಇದ್ದವನು ಮಾತ್ರ ನಿರ್ಮಾಪಕನಾಗಬೇಕು. ನನ್ನ ಇಂಡಿವಿಜುವಲ್ ಒಪಿನಿಯನ್.